ಈಗ Janardhana Reddy ಅವರು
ನರೇಂದ್ರ ಮೋದಿ ಅವರನ್ನ ಬಹಳ ಹೊಗಳ್ತಾ ಇದ್ದೀರಿ, ಬಿಜೆಪಿಗೆ ಹೋಗ್ತಾ ಇದ್ದಾರೆ.
ಹಾಗಂತಲ್ಲ, ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಜೊತೆಯಲ್ಲಿ ಭಾರತೀಯ ಜನತಾ ಪಕ್ಷ ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆಗೆ ಹೋಗೋದಕ್ಕೆ ಅವರು ಸಿದ್ಧವಾಗಿದ್ದರೆ ನಾನು ಅವ್ರ ಜೊತೆಯಲ್ಲಿ ಪ್ರಯಾಣ ಮಾಡಲಿಕ್ಕೆ ಸಿದ್ಧವಾಗಿದ್ದೇನೆ. ಸೊ ಇಡೀ ದೇಶ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಬೇಕು ಅನ್ನುವಂಥ ಒಂದು ಆಸೆ ವ್ಯಕ್ತಪಡಿಸುವಂಥ ಈ ಸಂದರ್ಭದಲ್ಲಿ ಸೊ ನಾನು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಅವರಾಗೋದಕ್ಕೆ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಕಡೆಯಿಂದ ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕೆ ಅವರು ಸಿದ್ಧ ಅಂತಂದರೆ ನಾನು ಸಿದ್ಧವಾಗಿದ್ದೇನೆ. ಇಲ್ಲಾಂದರೂ ಕೂಡ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ವತಿಯಿಂದ ನಾನು ಗೆದ್ದ ನಂತರ ಆದರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೇನೆ.
ಸರ್, ಈಗೇನ ಪ್ಲಾನ್
ಜಗದೀಶ್ ಶೆಟ್ಟರ್ನ ಮರಳಿ ವಾಪಸ್ ಕರ್ಕೊಂಬಂದ್ರು. ಈಗ ನೆಕ್ಸ್ಟ್ Janardhana Reddy ಅವ್ರನ್ನ ಪ್ರಯತ್ನ ನಡೆದಿದೆ ಅನ್ನುವಂತ
ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಲ್ಲ,
ಯಾರು ಸಂಪರ್ಕದಲ್ಲಿದ್ದಾರೆ ಸರ್? ಯಾರು
ಕಲ್ಯಾಣ ರಾಜ್ಯ ಇವತ್ತು ಡಿಸ್ಕಷನ್ಸು ನನ್ನ ಜೊತೆಯಲ್ಲಿ ಮಾತಾಡ್ತಾ ಇರೋದು, ಅದರಲ್ಲಿ ಏನು ಎರಡನೇ ಮಾತೇನಿಲ್ಲ.
ಮಾತುಕತೆ ಆಗಿದೆ?
ಬಟ್ ಯಾವುದೇ ಒಂದು ಇದಕ್ಕೆ
ಅಂದ್ರೆ ವಾಪಸ್ ಬರ್ರಿ, ವಾಪಸ್ ಬರ್ರಿ ಅಂತ ಕರಿತಾ ಇದ್ದಾರೆ ಸರ್ ನಿಮ್ಗೆ.
ವಾಪಸ್ ಕರ್ಕೊಂಬರ್ತೀವಿ ಅಂತಾನೆ ಹೇಳಿದ್ರು ಸರ್.
ಇಲ್ಲ, ಪಕ್ಷದ ಜೊತೆಯಲ್ಲಿ ಹೊಂದಾಣಿಕೆ ಮಾಡುವಂಥ ಒಂದು ವಿಚಾರದಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೀನಿ. ನಾನು
ಹೊಂದಾಣಿಕೆ ಆದ್ರೆ ಎಷ್ಟು ಸೀಟ್ ಅಂತ ಕೇಳಿ.
ಅಂತಂದರೆ ಇವಾಗ ನಾನು ಆ್ಯಕ್ಚುಲಿ 4-5 ಸೀಟಲ್ಲಿ ನಿಲ್ಬೇಕನ್ನೋದು ಏನಿತ್ತು, ಅವರು ಏನು ತೀರ್ಮಾನ ಮಾಡ್ತಾರೋ ಅವ್ರ ಜೊತೆಯಲ್ಲಿ ಮಾತುಕತೆ ಏನು ಫೈನಲ್ ಆಗುತ್ತೇನೋ ಅದರ ಪ್ರಕಾರ ನಾನು ಹೋಗ್ತೇನೆ.
ನಿಮ್ಮ ಬೆಂಬಲಿಗರು ಹೇಳಿದ್ರ ಪ್ರಕಾರ ಸರ್, ನಿಮ್ಮ ಮನೆಯವ್ರಿಗೆ ಟಿಕೆಟ್ ಕೇಳಲ್ಲ ಅಂತ ಹೇಳ್ತಾರೆ.
ಸೊ ಹಾಗೇನಿಲ್ಲಮ್ಮ ಸರ್, ಆ ರೀತಿ ಏನಿಲ್ಲ
ನಿಮ್ಮ ಜಿಲ್ಲಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು ಪ್ರೆಸ್ ಮೀಟ್ ಮಾಡಿದಾರೆ ಸರ್.
ಸರ್. ನಾನೇಂದರೆ ಇಡೀ ಕನ್ನಡ ನಾಡು ರಾಷ್ಟ್ರ ಶಾಂತಿಯುತವಾಗಿ ಒಳ್ಳೆಯ ಅಭಿವೃದ್ಧಿ ಪಥದತ್ತವಾಗಿ ಇಡೀ ದೇಶದಲ್ಲೇ ಒಳ್ಳೆಯ ಕೆಲಸಗಳಾಗಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊಂಡೆ.
Okay, thank you sir.
ಈಗ Janardhana Reddy ಅವರು
ನರೇಂದ್ರ ಮೋದಿ ಅವರನ್ನ ಬಹಳ ಹೊಗಳ್ತಾ ಇದ್ದೀರಿ, ಬಿಜೆಪಿಗೆ ಹೋಗ್ತಾ ಇದ್ದಾರೆ.
ಹಾಗಂತಲ್ಲ, ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಜೊತೆಯಲ್ಲಿ ಭಾರತೀಯ ಜನತಾ ಪಕ್ಷ ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆಗೆ ಹೋಗೋದಕ್ಕೆ ಅವರು ಸಿದ್ಧವಾಗಿದ್ದರೆ ನಾನು ಅವ್ರ ಜೊತೆಯಲ್ಲಿ ಪ್ರಯಾಣ ಮಾಡಲಿಕ್ಕೆ ಸಿದ್ಧವಾಗಿದ್ದೇನೆ. ಸೊ ಇಡೀ ದೇಶ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಬೇಕು ಅನ್ನುವಂಥ ಒಂದು ಆಸೆ ವ್ಯಕ್ತಪಡಿಸುವಂಥ ಈ ಸಂದರ್ಭದಲ್ಲಿ ಸೊ ನಾನು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಅವರಾಗೋದಕ್ಕೆ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಕಡೆಯಿಂದ ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕೆ ಅವರು ಸಿದ್ಧ ಅಂತಂದರೆ ನಾನು ಸಿದ್ಧವಾಗಿದ್ದೇನೆ. ಇಲ್ಲಾಂದರೂ ಕೂಡ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ವತಿಯಿಂದ ನಾನು ಗೆದ್ದ ನಂತರ ಆದರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೇನೆ.
ಸರ್, ಈಗೇನ ಪ್ಲಾನ್
ಜಗದೀಶ್ ಶೆಟ್ಟರ್ನ ಮರಳಿ ವಾಪಸ್ ಕರ್ಕೊಂಬಂದ್ರು. ಈಗ ನೆಕ್ಸ್ಟ್ Janardhana Reddy ಅವ್ರನ್ನ ಪ್ರಯತ್ನ ನಡೆದಿದೆ ಅನ್ನುವಂತ
ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಲ್ಲ,
ಯಾರು ಸಂಪರ್ಕದಲ್ಲಿದ್ದಾರೆ ಸರ್? ಯಾರು
ಕಲ್ಯಾಣ ರಾಜ್ಯ ಇವತ್ತು ಡಿಸ್ಕಷನ್ಸು ನನ್ನ ಜೊತೆಯಲ್ಲಿ ಮಾತಾಡ್ತಾ ಇರೋದು, ಅದರಲ್ಲಿ ಏನು ಎರಡನೇ ಮಾತೇನಿಲ್ಲ.
ಮಾತುಕತೆ ಆಗಿದೆ?
ಬಟ್ ಯಾವುದೇ ಒಂದು ಇದಕ್ಕೆ
ಅಂದ್ರೆ ವಾಪಸ್ ಬರ್ರಿ, ಬರ್ರಿ ಅಂತ ಕರಿತಾ ಇದ್ದಾರೆ ಸರ್ ನಿಮ್ಮನ್ನ.
ಇಲ್ಲ, ಪಕ್ಷದ ಜೊತೆಯಲ್ಲಿ ಹೊಂದಾಣಿಕೆ ಮಾಡುವಂಥ ಒಂದು ವಿಚಾರದಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೀನಿ ನಾನು.
ಹೊಂದಾಣಿಕೆ ಆದ್ರೆ ಎಷ್ಟು ಸೀಟ್ ಅಂತ ಕೇಳಿ.
ಅಂತಂದರೆ ಇವಾಗ ನಾನು ಆ್ಯಕ್ಚುಲಿ 4-5 ಸೀಟಲ್ಲಿ ನಿಲ್ಬೇಕನ್ನೋದು ಏನಿತ್ತು, ಅವರು ಏನು ತೀರ್ಮಾನ ಮಾಡ್ತಾರೋ ಅವ್ರ ಜೊತೆಯಲ್ಲಿ ಮಾತುಕತೆ ಏನು ಫೈನಲ್ ಆಗುತ್ತೇನೋ ಅದರ ಪ್ರಕಾರ ನಾನು ಹೋಗ್ತೀನಿ.
ನಿಮ್ಮ ಬೆಂಬಲಿಗರು ಹೇಳಿದ್ರ ಪ್ರಕಾರ ಸರ್, ನಿಮ್ಮ ಮನೆಯವ್ರಿಗೆ ಟಿಕೆಟ್ ಕೇಳಲ್ಲ ಅಂತ ಹೇಳಿ.
ಸೊ ಹಾಗೇನಿಲ್ಲಮ್ಮ ಸರ್, ಆ ರೀತಿ ಏನಿಲ್ಲ
ನಿಮ್ಮ ಜಿಲ್ಲಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು ಪ್ರೆಸ್ ಮೀಟ್ ಮಾಡಿದಾರೆ.
ಸರ್. ನಾನೇಂದರೆ ಇಡೀ ಕನ್ನಡ ನಾಡು ರಾಷ್ಟ್ರ ಶಾಂತಿಯುತವಾಗಿ ಒಳ್ಳೆಯ ಅಭಿವೃದ್ಧಿ ಪಥದತ್ತವಾಗಿ ಇಡೀ ದೇಶದಲ್ಲೇ ಒಳ್ಳೆಯ ಕೆಲಸಗಳಾಗಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
Okay, thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.